ಇನ್ನು ಯಾರು ಕೇಳೋರು ಆಗಂಗಿಲ್ಲ ಅಂದ್ರೆ ಇಲ್ಲಿ ಮಾಡತ್ತಿರ್ಲಿಲ್ಲ ದನಿಗೆ. ಈಗ ಹೇಳ್ತೀನಿ ಕೇಳ್ರಿ ಸರ, ಇನ್ನು ಮುಂದ ನಾವಂತೂ ರೈತರು ಯಾರೋ ಈಗ ಕ್ಲಿಯರ್ ಆಗಿ ಹೇಳ್ತು, ಯಾವುದೋ ಚಳವಳಿ ಇರ್ಲಿ, ಕಲ್ಲು ಉಗಿದು ತೂರಾಟ ಮಾಡ್ರ ಆ ಕಲ್ಲು ತೂರಾಟ ಮಾಡಿರ್ತಕ್ಕಂಥವ್ರ ಕಾನೂನು ಪ್ರಕಾರ ಪೊಲೀಸ್ ಇಲಾಖೆ ಕ್ರಮ ತಗೋತೈತಿ, ಸಂಬಂಧ ಇಲ್ಲ. ಲಕ್ಷ ಇರ್ಲಿ. ನಾ ಈಗ ಹೇಳ್ತನು, ಕಲ್ಲ ಉಗಿದಿಲ್ಲ, ಪ್ರತಿಭಟನೆ ಕರೆ ಕೊಟ್ಟು ಸುಮ್ ಬಂದ ರಸ್ತೆ ಮೇಲೆ ನಿಲ್ಲೋದು, ಸಾರ್ವಜನಿಕರಿಗೆ ಕೈ ಮುಗಿದ ನೋಡ್ರಿ, ನಾವ್ ಆ ಕಬ್ಬಿನ ಬೆಲೆ ನಿಗದಿ ಆಗ್ಬೇಕಾಗೈತಿ, ದಯವಿಟ್ಟು ಸಹಕರಿಸ್ರಿ, ನಾವ ನಮಗ ಬದುಕೆಲ್ಲ ಹಾಳಾಗೈತಿ, ವಿನಂತಿ ಮಾಡ್ಕೋರಿ. ಅವ್ರ ಜೋಡಿ ಜಗಳ ಅಲ್ಲ, ಯಾಕಂದ್ರ ಅಲ್ಲಿ ನಮ್ಮ ಹೋಗವ್ರು ಬೇರೆದವ್ರ ಅಲ್ಲವ್ರ, ನಮ್ಮ ಅಂತಮ್ರ, ಸಂಬಂಧಿಕರು, ದೋಸ್ತರು, ಗೆಳೆಯರು ನಮ್ಮವ್ರದಾರ. ಈ ಪದ್ಧತಿಯನ್ನ ಕಲೀರಿ. ಹಿಂಗ ಮಾಡಿ ನಮ್ ಬಾಳೆ ಬೀದಿ ಒಳಗ ಈ ಸರ್ಕಾರಗಳ, ಈ ರಾಜಕಾರಣಿಗಳು ಆರಿಸಿ ಕಳಿಸಿದವ್ರು ಇಲ್ಲಿ ಕುಣಿಸಿದಾರ ನಿಮ್ಮನ್ನ. ಇವತ್ತ ನಾವೆಲ್ಲ ಶಾಣೆ ಇದ್ದಪ್ಪ ಅಂತಂದ್ರ ಇವತ್ತ ಇನ್ನೊಳ್ಳೆ ಯಾವತ್ತು ಕಬ್ಬಿನ ಬಿಲ್ 5,000 ರೂಪಾಯಿ ತಗೋತಿದ್ದು. ಈಗ ಕೇಳ್ರಿ, ಏ ತಡ್ರು ಹಂಗ ಹುಯ್ ಅಂದ ಬಿಡ ಅವ್ರ. ಈಗ ನೋಡ್ರಿ, ಈಗ ಒಕ್ಕಟ್ಟಾಗಿರ, ಈಗ ಒಕ್ಕಟ್ಟಾಗಿರ ಅಂತ ಎಷ್ಟ್ ಕೊಡ್ಸಿದ್ವು ನೋಡ್ಲಿ ಕೇಳ್ರು. 3,000 ರೂಪಾಯಿ ತಗೋ ಆಕೈತಿ, 6 ವರ್ಷ ಆತ, 1 ರೂಪಾಯಿ ಹೆಚ್ಚು ಕೊಟ್ಟಿರ್ಕಿಲ್ಲ. ಗಂಡು ಮಕ್ಕಳ್ರೆ ಗುರ್ಲಾಪುರದಾಗ ಯಾವಾಗ ಹೋದ, ಗುರ್ಲಾಪುರ ಹಾರುಗೇರಿ ಕಮಿಷನರ್ ಆಫೀಸ್ ಯಾವಾಗ ಚಾಲೂ ಆತು ಅವಾಗಿಂತ್ರ 50ಕ್ ಬಂದ್ರು, ಮತ್ 25ಕ್ ಬಂದ್ರು, ಮತ್ 25ಕ್ ಬಂದ್ರು. DC ಸಾಹೇಬ್ರ, SP ಸಾಹೇಬ್ರ ನಮ್ಮ ಸಂಬಂಧ ಎಷ್ಟು ರಿಸ್ಕ್ ತಗೊಂಡ ಆ ಕಾರ್ಖಾನೆ ಮಾಲೀಕರ ಜೊತೆ ಮಾತಾಡಿ ನೂರಾರು ಸಲ ಅವ್ರ ಹುಲಿಗಳು, ಅಡ್ಡು ಹುಲಿಗಳ ಅವ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ತಾರೆ. ಮೊದಲ ಸಾಮಾನ್ಯವಾದ ಎಲ್ಲ ಕೇಳ್ರಿ, ನೀವು ಕೂಗಡಿಯವ್ರ ಕುಂಡವ್ರ ಮನಿಗ್ ಹೋಗವ್ರ ಅಷ್ಟ. ಪ್ರಯತ್ನ ಪ್ರಯತ್ನ ಕೇಳ್ರಿ. ಏ ತಮ್ಮ ಗಪ್ಪಿರ್ಲ, ಕಿವಿ ಅಡ್ಡ ಕೇಳ ಏನು, ಏ ಕಿವಿ ಅಡ್ಡ ಕೇಳ್ರು. ಆ ಮೀಡಿಯಾದವ್ರ ದೇವ್ರುಗಳು ಬೇಕಾ? ಆ ದೇವ್ರುಗಳು ಇಡೀ ಲೋಕ ತೋರ್ಸತ್ತಾವೀಗ ಕೇಳ್ರಿ. ಈಗ ಇವತ್ತ ನೀವ ಹೋರಾಟ 25 50 ಹೋಗಿ ಆಮೇಲೆ ಗುರ್ಲಾಪುರ ಕೂತದಕ್ಕೆ 200 ರೂಪಾಯಿ ಬಂದೈತೆ. ಇನ್ನೇನೈತ್ ನಮ್ದ, ಇನ್ 200 ಸಂಬಂಧ ಜಗಳ ಐತೈತೆ. ನಾವು ಒಂದು 100 ಹೇಳಿದ್ದು ಜಗಳ ಬೇಡತ್ತ 10 ರೂಪಾಯಿ ಕೊಟ್ಟಿಲ್ಲ ಅವ್ರು ನಿಮಗ. 4 ವರ್ಷದಾಗ 10 ರೂಪಾಯಿ ಕೊಟ್ಟಿಲ್ಲ. ಯಾವಾಗ ಹೋರಾಟ ಕಿಚ್ಚ ಐತಿಹಾಸಿಕ ಹೋರಾಟ ಆತು. ಇವತ್ತು ರಾಜ್ಯದ ಮುಖ್ಯಮಂತ್ರಿ ಚಿಂತನೆ ಮಾಡತ್ತಾನ, ಇದೇನಪ್ಪಾ ಏನಾಗ್ತಾ ಇದೆ, ಎಲ್ಲಿ ಗುರ್ಲಾಪುರ, ಏನಿದು ಕತೆ, ಈ ಸರ್ಕಾರನ ನಡೆಸುವಂತ ಕೆಲಸ ರೈತ ದೇವರುಗಳು ಮಾಡಿರಿ. ಹೆಂಗಿರ್ಬೇಕು ಹುಲಿಗಳ? ಅಧ್ಯಕ್ಷ ಕರೆ ಕೊಟ್ಟಪ್ಪ ಅಂದ್ರ ಆ ಅಧ್ಯಕ್ಷನ ಕರೆ ತಕ್ಕಂತೆ ನಾನು ಕರೆ ಕೊಟ್ಟದ ನಿಮಗ ಏನಂತೇಳಿ, ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಬೇಡಿ. 2 ದಿವಸ ರಾಜ್ಯ ಸರ್ಕಾರದ ಶುಗರ್ ಮಂತ್ರಿ ಬಂದು ಮತ್ತು HK Patil ಕಾನೂನು ಸಚಿವರು ಬಂದ್ರು ಕೂಡ ನಾವು ಗೌರವ ಕೊಡದಂತ ಪರಿಸ್ಥಿತಿ ಇಕ್ಕಿಲ್ಲ. ನಿನ್ನೆ ಅವ್ರ ತಪ್ಪಾಗಿದೆ ರೈತರೇ, ಕೈ ಮುಗಿತೀವಿ, ನನಗೆ ಒಂದೆರಡು ದಿನ ಅವಕಾಶ ಕೊಡಿ, ನಿಮ್ಮ ಸಮಸ್ಯೆಯನ್ನು ನಾನು ಬಗೆಹರಿಸ್ತೀನಿ ಅಂತ ಹೇಳಿ. ಏನಿಲ್ಲಪ್ಪ ಅಣ್ಣ ಕೇಳೋಣ, ನಿಮ್ದು ಒಬ್ಬನೇ ಕೇಳಕ್ ಆಗಲ್ಲ ಇಲ್ಲಿ.
ಈಗ ನೋಡ್ರಿ, ಕೇಳ್ರಿ, ಈಗ ಚಳವಳಿ ವಾಪಸ್ ಪಡೆದು ಅಂದ್ರೆ ನಮ್ಮ ಗೌರವ ಕೊಟ್ಟು ಮುಖ್ಯಮಂತ್ರಿ ಕಾರ್ಖಾನೆ ಅವ್ರ ಜೊತೆ ಮೀಟಿಂಗ್ ಮಾಡತ್ತಾನೋ ನಡೆದೈತಿಲ್ಲ. ಈಗ ಕೇಳ್ರಿ, ಮೀಟಿಂಗ್ ನಡೆದೈತಿ. ಇವತ್ತೇನಾದ್ರೂ ಸಮಸ್ಯೆ ಬಗೆಹರದೇ ಇದ್ರ ನಾಳೆ ಕೂಡ 2 ದಿವಸ ಅವಕಾಶ ತಗೊಂಡು ನೀವು ಇವತ್ ಕೇಳಪ್ಪ, ನೀವು ತಲೆಗೊಬ್ರು ಮಾತಾಡೋದ್ರ ಸತ್ತ ಹೋಗ್ತು ನೋಡಪ್ಪ. ಅಲ್ರು ಈ ನಮನಿ ಒಬ್ಬ ಮಾತಾಡೋಣ ನಿಮ್ಗೆ ಹೇಳ್ತೇನೆ. ಈಗ ಸಾಹೇಬ್ರು ಮಾತಾಡ್ತಾರ, ಕೇಳ್ರಿ ಕೇಳ್ರಿ, ಸಾಹೇಬ್ರು ಕೂಡ ಸಂದೇಶನ ಹೇಳ್ತಾರ. ಈಗ ಕೇಳು, ಈಗ ನೋಡ್ರಿ, ಕಾರ್ಖಾನೆದ ಈಗಾಗಲೇ ಮೀಟಿಂಗು ಚಾಲು ಅದಾವು. ನೀವೇನಾದ್ರು ತಿಳ್ಕೋಬೇಕಾಗಿತ್ತಂದ್ರೆ ಹೆಚ್ಚಿನ ವಿಷಯ ಎಲ್ಲವನ್ನ ಗುರುಲಾಪುರದಾಗ ಕೂಡ ಈಗ ಅಲ್ಲಿ ಅಂತ ಸಿರ್ಸಲ್ಲಿ ಜಗದ್ಗುರುಗಳು ಬಂದಿರೋ ಅವ್ರೆಲ್ಲ ಜೋರಾಗಿ ಚಪ್ಪಾಳೆ ಬಾರ್ಸ್ರಿ. ಅವ್ರು ಬಂದು ಆಶೀರ್ವಾದ ಮಾಡಿ ಮುಖ್ಯಮಂತ್ರಿಗೆ ಸುದೇ ಸಂದೇಶ ಕೊಟ್ಟು ಹೋಗ್ಯಾರ. ರೈತರೊಳಗೆ ಬೀದಿಯೊಳಗೆ ಕುಣಿಸ್ಬೇಡ್ರಿ, ಅನ್ನದಾತ ನಾಡಿಗೆ ಅನ್ನ ಹಾಕ್ತಕ್ಕಂತ ಬೀದಿಯೊಳಗೆ ಕೂತ್ರ ಕೇಂದ್ರ ಇರ್ಲಿ ರಾಜ್ಯ ಸರ್ಕಾರಕ್ಕಿರ್ಲಿ ಶೋಭೆ ಬರುದಿಲ್ಲ. ಈ ಸಮಸ್ಯೆಯನ್ನ ಇವತ್ತು ಇತ್ಯರ್ಥ ಮಾಡ್ಬೇಕಂತ ಹೇಳಿ ಕೂಡ ಹೇಳಿ ಹೋಗ್ಯಾರ. ಮಹಾತ್ಮರು ಕೂಡ ಸಪೋರ್ಟ್ ಮಾಡತ್ತಾರ. ಹುಡುಗಾಟಿಕೆ ವ್ಯವಹಾರ ಅಲ್ಲ ಈ ಸಂಘಟನೆ ಅಂದ್ರ, ಹುಡುಗಾಟಿಕೆ ಅಲ್ಲ. ಈ ದೇಶಕ್ಕೆ ಮಾಲೀಕರು ತೋರಿಸಿರ್ತಕ್ಕಂಥ ದೇವತೆಗಳನ್ನೇವ 9 ದಿನ ಆತ ಬಹಳ ಅಂದ್ರ ಒಂದೊಂದು ತಾಸು ಮಕ್ಕೊಂದು ಯಾಕ ನಿಮ್ ಕಲ್ಯಾಣ ಆಗಿಲತ್ತೇವೆ. ನಿಮ್ಗೆಲ್ಲ ಗೊತ್ತಿಲ್ಲ, ನಾನು ಬೆಳಿಗ್ಗೆ 6 ಗಂಟೆಗೆ ಲೈವ್ ಬರ್ತೇನೆ ಗೊತ್ತೈತಿ, ಸಾಯಂಕಾಲ 11 ಗಂಟೆಗೆ ಲೈವ್ ಬರ್ತೇನೆ, ನಿಮಗೆ ಸಂದೇಶನ ಕೊಡ್ತೇನೆ. ಹುಡುಗಾಟಿಕೆ ವ್ಯವಹಾರ ಅಲ್ಲ. ನಾವ ರಕ್ತ ಕೂಡ ಇಲ್ಲಿ ನಮ್ದೆಲ್ಲ ಶರೀರ ಹಾಳಾಗದೈತೆ. ಅಧ್ಯಕ್ಷ ಭಗವದ್ಗೀತೆ ಹಂಗ ಚಂಚಮಠ ಹೋದ್ರ ಸಾತ್ ಹೋದ್ರ ಏನ್ ಮಾಡೋದ್ರೆ ನಿಮ್ಮನ್ನ ಇನ್ನ ಇಲ್ಲ ಇನ್ನ ನಿಮ್ಮನ್ನ ಇತಿಹಾಸ ಮಾಡಿ ನಿಮ್ಮನ್ನ ಸುಖ ಶಾಂತಿ ಮಾಡಿ ರೈತರು ಹೊಲದಾಗ ದುಡಿದ್ರೆ ಉತ್ಪಾದನೆಗೆ ಲಾಭ ಬರುವಂಗ್ ಮಾಡ್ಬೇಕಂತ ನಾವು ತಿಳ್ಕೊಂಡು ಅದಕ್ಕ ದಯವಿಟ್ಟು ಕೇಳ್ರಿ, ಇಲ್ಲಿ ಯಾರು ಆಟ ಮಾತಾಡಕ್ ಹೋಗ್ಬೇಡ್ರಿ. ಈಗ ಚಳವಳಿ ವಾಪಸ್ ಬರ್ತೈತಿ, ಯಾರು ಗುರ್ಲಾಪುರಕ್ ಬರ್ಬೇಕಾಗೈತಿ ತಾವು ಗುರ್ಲಾಪುರಕ್ ಬರ್ಲಿ, ಇಲ್ಲಾಂದ್ರ ಮನಿಗ್ ಹೋಗೋವ್ರ ಮನಿಗ್ ಹೋಗ್ರಿ. ಮತ್ ನಾಳೆ ಗುರ್ಲಾಪುರದಾಗ ಚಳವಳಿ ಪ್ರಾರಂಭ ಇರ್ತೈತಿ. ಈಗ ನಮ್ಮ ಬಹಳಷ್ಟು ನಿರಂತರವಾಗಿ ನಮ್ಮ ಜೊತೆ ಸುಮಾರು 2, 3, 4 ವರ್ಷದಿಂದ ಎಲ್ಲಾ ರೈತರ ಪರವಾಗಿ ಇರ್ತಕ್ಕಂತ ನಿಮ್ಮಲ್ಲಿ ಜೈ ಕಿಸಾನ ಯಾವುದು APMC Hukkeri APMC ಅನ್ನ ಶಿಫ್ಟ್ ಮಾಡ್ಲಿಕ್ಕೆ DC ಅವರು ಮತ್ತು SP ಅವರು ಆ ಪುಣ್ಯಾತ್ಮರ ಕಾರಣ. ಜೋರಾಗಿ ಚಪ್ಪಾಳೆ ಬಾರ್ಸ ಅದು ಗೊತ್ತಿಲ್ಲ ನಿಮಗ. ನೋಡ್ರಿ, ಅವ್ರು ಇಂಥ ಹಲವಾರು ಜಿಲ್ಲೆಗಳಲ್ಲಿ ನಾವು ಅವರ ಕೂಡಿ ಕೆಲಸ ಮಾಡಿದ್ರು. ಆದ್ರೂ ಇದೊಂದು ಐತಿಹಾಸಿಕ ಚಳವಳಿ ಐತಿ. ಇವತ್ತು ಅವ್ರು ಎಷ್ಟು ಪ್ರಯತ್ನ ಮಾಡ್ಯಾರ ಅನ್ನೋದು ನನಗೆ ಪರ್ಸನಲ್ ಆಗಿ ಗೊತ್ತಿರ್ತೈತೆ. ಯಾಕಂದ್ರೆ SP ಅವರ DC ಅವರ ದಿವಸ ಎಲ್ಲರ ಜೊತೆ ಮಾತಾಡಕಾಕತ್ತಿ, ಅಧ್ಯಕ್ಷರ ಜೊತೆ ಮಾತಾಡಿ ಜನರಿಗೆ ಸಂದೇಶ ತಿರ್ತಕ್ಕಂಥ ಜವಾಬ್ದಾರಿ ಇರ್ತೈತಿ. ಅದಕ್ಕೆ ಆ ಪ್ರಕಾರ ಇರ್ತೈತಿ. ಈಗ SP ಸಾಹೇಬ್ರು ಮಾತಾಡ್ತಾರ, ದಯವಿಟ್ಟು ಯಾರು ಮಾತಾಡ್ಬೇಡ್ರಿ, ಯಾರು ಮಾತಾಡ್ರಿ ಅಂದ್ರೆ ಏನಾಕತಿ ಹೇಳು? ಆಗ ಹೇಳಿಲ್ಲ ಅನ್ಲೇ ಬೇಡ ಬೇಡಲ್ಲ ಸೊಮ್ಮರುಗ ಏನಾರ ಅಂದ್ರ ನಾನು ನಾಣೆಗೈತೆ.
ಏ ಡೇಟ ಇಲ್ಲ, ಡೇಟ ನಾಳೆ. ಇವತ್ತು ಮುಖ್ಯಮಂತ್ರಿ ಅವ್ರು ಫೈನಲ್ ಮಾಡ್ಲಿಲ್ಲ ಅಂದ್ರೆ ನಾಳೆ ಯಾವ ಚಳವಳಿ ಮಾಡ್ಬೇಕು ಅನ್ನೋದ ಅಲ್ಲಿ ಗುರುಲಾಪುರ ವೇದಿಕೆ ಡೇಟ್ ಕೊಡ್ರಪ್ಪ ಅಂದ್ರ ಎಲ್ಲಿ ಸಿಕ್ಕಲ್ ಡೇಟ್ ಕೊಡ್ಲಿ? ಕಬ್ಬಿನ ಬಿಲ್ ತಗೊಂಡ ತೀರ್ತು, ಮುಗಿದು ಹೋತು, ಶಾಂತಿ ಇರ್ರಿ.
ಎಲ್ಲ ರೈತ ಬಂದವರಿಗೆ ನನ್ನ ನಮಸ್ಕಾರ.
ಮೊಬೈಲ್ ಆನ್ ಬಿಡಿಸೋಣ ಪ್ಲೀಸ್. ಈ ಕಡೆ ಹಿಂದೆ ಬಂದು ಮಕ್ಕಳ ಪ್ಲೀಸ್ ಅನ್ ಸಂಬಂಧ ಹಿಂದೆ ಬಾ.
ಅಲ್ರು, ನಿಮ್ಮ SP ಆಗಿ ಕಳೆದ 2 ವರ್ಷ 2 ತಿಂಗಳಿಂದ ನಿಮ್ ಜೊತೆ ಕೆಲಸ ಮಾಡಾಕತ್ತೀನಿ.
ಅದು ಸರ್
ಗಂಡಗಲಿ ಬೆಳಗಾವಿ ಜಿಲ್ಲಾದ SP ಆಗಿ ನಿಮ್ಮನ್ನ ಕುಡ್ಸಿರ್ ನೀವು ನನಗ.
ಸೈಡ ಸೈಡ್ ಸರ್.
ಇವತ್ ಯಾಕೆ ಹಿಂಗ್ ಮಾಡಾಕತ್ತೀರಿ? ಎಲ್ಲ ನಾವ್ ನಿಮ್ ಜೊತೆ ಇದೀವ ಇಲ್ಲ? ಫೋಟೋ ತೋರ್ಸ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ PSI ಆಸ್ಪತ್ರೆ ಅವರಪ್ಪ ರೈತ, ಅವ ಕಷ್ಟಪಟ್ಟು ಅವರಿಗೆ PSI ಮಾಡ್ಯಾನ. ನಮ್ಮ ಪ್ರತಿಯೊಬ್ಬ ಪೊಲೀಸ ನನ್ನನ್ನು ಸೇರಿಸಿ, ನಮ್ಮಪ್ಪ ಯಾರು ಗೊತ್ತೋ ಇಲ್ಲ? ಮತ್ತ ಯಾಕೆ ಒಗಿತೀರಪ್ಪ ನಮ್ಮ ಮೇಲೆ ಕಲ್ಲ? ಒಗೆಯುವುದು ಬೇಡ, ಒಗೆಯುವುದು ಬೇಡ. ಇಲ್ಲಿ ತನಕ ಈ ಕಾಕಿ ಮೇಲೆ ಹಸಿರು ಟವೆಲ್ ಅಟ್ಟೆ ಇಲ್ಲ. ನಾವು ನಿಮ್ ಜೋಡಿ ಇದೀವಿ, ಸರ್ಕಾರ ನಿಮ್ ಜೊತೆ ಐತಿ, ಅದನ್ನ ನೀವು ನೆನ್ಪಿಟ್ಕೋಬೇಕು. ಇಟ್ಟೊತ್ತು ಆಯ್ತಾಯ್ತು ಕೇಳ್ರಲ್ಲಿ, ನಮ್ಮ ಎಲ್ರ ಅಪ್ಪದೇವರು ನಾವು ಕಾಕಿ ಹಾಕೊಂಡಿರ್ಬೋದು. ಕಾಕಿ ಹಾಕೊಳ್ಳೋಕ್ ಕಾರಣ ರೈತನೇ. ಈ ದೇಶದ ಪ್ರತಿಯೊಬ್ಬ ಪ್ರಜೆ ರೈತ. ನಾವು ನಿಮ್ ಜೊತೆ ಇದ್ದೀವಿ, ಸರ್ಕಾರ ನಿಮ್ ಜೊತೆ ಇದೆ, ಅದ್ರ ಸಲುವಾಗಿನೇ ನಿಮ್ ಜೊತೆ ಮಾತುಕತೆ ಆಡ್ತಾ ಇದೆ. ಯಾವುದೇ ಕಾರಣಕ್ಕೂ ಕಳೆದ 9 ದಿನಗಳಿಂದ ನೀವು ಹೆಂಗೆ ಶಾಂತಿಯುತವಾಗಿ ನಮ್ ಜೊತೆ ಕೆಲಸ ಮಾಡಿದ್ದೀರಿ, ಹಂಗೆ ಮುಂದೆ ಕೂಡ ಜೊತೆಗೆ ಕೆಲಸ ಮಾಡೋಣ. ನಿಮ್ ಜೊತೆ ನಾವು ಅದೀವಿ.
ಲೈವ್ ಐತಿ, ಲೈವ್ ಪಂಚ್ ಆಗೈತಿ.
ಯಾವುದೇ ನೋಡ್ರಿ,
ಟಿವ್ಯಾಗ ನಿನ್ ಮೊಬೈಲ್ ಬರ್ತೈತಿ ಇಲ್ಲಿಕ.
ಅಲ್ಲಿ ಒಬ್ಬ ಲಾರಿ ಹೋಗ್ತಾ ಇದೆ ಅಂತಂದ್ರೆ ಅದ್ರೊಳಗೆ ಹೋಗ್ತಾ ಇರೋದು ಬೇರೆಯವ್ರು ಬೆಳೆದಿರೋದಲ್ಲ, ರೈತರು ಬೆಳೆದಿರೋ ಅನ್ನನೇ. ಆ ಅನ್ನಕ್ಕೆ ಗೌರವ ಕೊಡೋಣ ನಾವು.
ಸ್ವಲ್ಪ ಕೇಳ್ರಿ ಇಲ್ಲಿ. ಏನಂತ ಅವರು 4 ದಿವಸ.
ಏ ಸಾಹೇಬ್ರ ಏನ್ ಹೇಳತ್ತಾರ ತಿಳ್ಕೊರಿ, ದಯವಿಟ್ಟು ನೋಡ್ರಿ, ದಯವಿಟ್ಟ ಇವತ್ತೇನಲ್ಲಿ ಗಲಾಟೆ ಆಗೈತಿ ಅದರ ಪರವಾಗಿ ಪೊಲೀಸ್ ಇಲಾಖೆಗೆ ನಾನು ಕ್ಷಮೆ ಕೇಳ್ತೇನೆ. ಏ ತಡಿಯಪ್ಪ, ಏ ಕೇಳಲೇಬೇಕು, ನನ್ನ ಕರ್ತವ್ಯ ಐತಿ. ಯಾಕಂದ್ರೆ ನಿಮಗೇನ್ ಸಂಬಂಧ ಬರೋದಿಲ್ಲಲ್ಲ. ರಾಜ್ಯಾಧ್ಯಕ್ಷ ಕರೆ ಕೊಟ್ಟನಂದ್ರೆ ನೀವು ಜಿಗದಾಡಿ ರೋಡ್ ಹೋದ ಅವ್ರ ಅಟ್ಟ ಅದೆಲ್ಲ ಗೊತ್ತಾಯ್ತು. ಕೇಳ್ರಿ, ಕೇಳಪ್ಪ, ಏ ಕೇಳ, ಏ ಕೇಳ, ಇಲ್ಲಿ ನಾನ್ ಹೇಳ್ತಾ ಇದ್ದೀನಪ್ಪ, ನಾನ್ ಕರೆ ಕೊಟ್ಟಿದ್ದು ವಾಪಸ್ ತಗೋಣ. ನಿಮ್ ಚಳವಳಿಗೆ ಹೋಗ್ಬಾರ್ದಾಗಿತ್ತ, ಹೋಗಿದಿರಿಲ್ಲೋ? ಇನ್ನು ಮುಂದ ದಯವಿಟ್ಟು ಪೊಲೀಸ್ ಇಲಾಖೆ ನಮ್ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ. ಈ ನಾಡಿನಾಗ ಪೊಲೀಸ್ ಇಲಾಖೆ ಅಂತ ಹೇಳ್ತೇವೆ, ನಾವೆಲ್ಲ ಬದುಕಿದ್ದು. ಇಲ್ಲ ಅಂದ್ರೆ ಒಂದು ನಿಮಿಷಕ್ಕೊಬ್ಬೊಬ್ರು ಮರ್ಡರ್ ಮಾಡಿ ಕಡ್ಕಡ್ರ ಸಿಟ್ಟು ಬಂದಂಗ್ ಮಾಡ್ತಿದ್ದು. ಆ ಕಾನೂನ ಅಂಬೇಡ್ಕರ್ ಅವರ ಆ ರಕ್ಷಣೆ ಮಾಡಿ ಕೊಟ್ಟಿರತ್ತೆ. ಇವತ್ತು ನಮ್ ಬದುಕಿಗೆ ರಕ್ಷಣೆ. ಅವರ 24 ತಾಸು ಡ್ಯೂಟಿ ಮಾಡ್ತಾರ ಅವ್ರ, 24 ತಾಸು. ನಾವ ಇಲ್ಲಿ ನೋಡ, ನಾವು ಕೋಟಿ ಜನ ಅದು, ಅವ್ರು 1 ಲಕ್ಷ ಜನ ಆದ್ರು 5-7 ಕೋಟಿ ಜನರನ್ನ ರಕ್ಷಣೆ ಮಾಡ್ತಾರ. ಅವ್ರ ಗೌರವ ಕೊಡ್ಬೇಕ. ಕೇಳ್ರ, ಏ ಕೇಳಪ್ಪ, ಕೇಳೋದು. ನಾನು ಈಗಾದ್ರೂ ಇವತ್ತಿನ ಖಡಕ್ಕಾಗಿ ಹೇಳ್ತಾ ಇದ್ದೀನಿ, ನಮ್ಮ ರೈತ ಸಂಘದ ಚಳವಳಿ, ಕಬ್ಬು ಬೆಳೆಗಾರರ ಚಳವಳಿ, ಶಾಂತಿ ಚಳವಳಿ. ಯಾರ್ ಕಲ್ಲು ಉಗಿತ್ರಿ, ಯಾರು ಅನಾಹುತ ಮಾಡ್ತೀರಿ, ಅದು ನಮಗ್ ಸಂಬಂಧಪಟ್ಟದ್ದಲ್ಲ. ಅಂತವ್ರ ಮೇಲೆ ಪೊಲೀಸ್ ಇಲಾಖೆ ಆಕ್ಷನ್ ತಗೊಂಡ್ರು ಕೂಡ ಈ ರಾಜ್ಯ ಅಧ್ಯಕ್ಷ ವಿಚಾರ ಮಾಡವಲ್ಲ. ಶಾಂತಿಯುತ ಚಳವಳಿ ಮಾಡ್ರಿ. ಅಂತ ಸಂದರ್ಭದಲ್ಲಿ ನಿಮ್ಗೆ ಏನಾರ ತೊಂದರೆ ಆತ್ಮ ಅಂತಂದ್ರ ಅದನ್ನ ನಾನು ಜವಾಬ್ದಾರಿ ಹೊರ್ತೀನಿ. ದಯವಿಟ್ಟು ಇದು ಖಡಕ್ಕಾಗಿ ವಾರ್ನಿಂಗ್. ಇವತ್ತಿಂದ್ರ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಚಳವಳಿ ಐತಿ, ಅದು ಶಾಂತಿಯುತ ಚಳವಳಿ ಆಗ್ಬೇಕು. ಶಾಂತಿ ಇವತ್ತು ಕ್ರಾಂತಿ ಆಗೈತೆ. ಎಲ್ಲಿ ಇಡೀ ದೇಶದ ಪ್ರಧಾನಮಂತ್ರಿ ಈ ಕಡೆ ನೋಡತಾನ, ರಾಜ್ಯದ ಮುಖ್ಯಮಂತ್ರಿ 24 ತಾಸು ಇದನ್ನ ಚಿಂತೆ ಮಾಡಿದ್ರೆ ಹೆಂಗ್ ಬಗೆಹರಿಸ್ತಕ್ಕಂಥ ಚಿಂತನೆ ನಡೆದೈತಿ. ನೀವು ಶಾಂತರಿರ್ರಿ ದಯವಿಟ್ಟು ಎಲ್ಲರೂ ಅಂತ ರೈತ ಬಂಧುಗಳು, ತಾವೆಲ್ಲ ಗುರ್ಲಾಪುರಕ್ಕ ಅನುಕೂಲ ಆದ್ರೆ ಗುರ್ಲಾಪುರಕ್ಕೆ ಬರ್ರಿ, ಇಲ್ಲ ಮನಿಗ್ ಹೋಗ್ರಿ, ಮತ್ ನಾಳೆ 65 ಗುರ್ಲಾಪುರಕ್ಕೆ ಬರ್ರಿ ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಹಕಾರ ಮಾಡ್ರಿ. ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಹೋಗ್ರಿ. ಬೇಕಾದ್ರೆ ಗುರ್ಲಾಪುರಕ್ಕೆ ತಾವೆಲ್ಲರೂ ಬಂದು ಭಾಗವಹಿಸಬೇಕಂತೇಳಿ ವಿಶೇಷವಾದ ತಮ್ಗೆಲ್ಲರಿಗೂ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ. ನಡ್ರಿ ನಡ್ರಿ ಹುಲಿ ನಡ್ರಿ, ಗಾಡಿ ಹೋಗ್ತಾರೆ ಕಡೆ ತೋಡಿ. ಅಜ್ಜ ಇಲ್ಲಿ ಪರಮ ಪೂಜ್ಯರು ಬಂದಾರ, ಅವರಿಗೆ ವಿಶೇಷವಾದ ಜೋರಾಗಿ ಚಪ್ಪಾಳೆ ಮುಖಾಂತರ ಅವರನ್ನ ಪೊಲೀಸರು ಸಾಹೇಬ್ ಜಾಗ ಬಿಡಿ ಹೋಗ್ಲಿ. ಏ ನೋಡ್ರಿ, ಈಗ ಮೀಡಿಯಾದವ್ರಿಗೂ ಸ್ಟೇಟ್ಮೆಂಟ್ ಕೊಡ್ಬೇಕಾಗೈತಿ. ದಯವಿಟ್ಟು ಆಗ ಮೀಡಿಯಾದವ್ರನ್ನ ಕೇಳೋಣ. ಆಗ ಮೀಡಿಯಾದವ್ರ ಮೇಲೆ ದಯವಿಟ್ಟು ಯಾರೋ ನಮ್ಮ ಯಾವ್ದೋ TV9 ನಮ್ಮ ಹಿರೇಮಠ ಸರ್ ಮೇಲೆ ಪಾಪ ಅವ್ರ ಮೈ ಮೇಲೆ ಯಾರೋ ಬಡದ್ ನನಗೆ ವಿಡಿಯೋ ಬಂತ. ನಾನು ಅಲ್ಲಿಂದ ಗಾಬರಿಯಾಗಿ ಆ ವಿಷಯ ಕೂಡ ಈ ಗಲಾಟೆ ವಿಷಯ ಕೂಡ ಕೊಡ್ತು ಬನ್ನಿ. ನಿಮ್ಮ ಎಲ್ಲರ ಪರವಾಗಿ ಅವ್ರಿಗೆ ಕೈ ಮುಗಿದು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಯಾರು ಕೂಡ ನಮ್ಮ ಮೀಡಿಯಾ ದೇವರುಗಳ ಮೇಲೆ ಕೈಯನ್ನ ಎತ್ತಬೇಡ್ರಪ್ಪ, ಯಾಕಂದ್ರೆ ಅವ್ರಿಗೆ ಏನ್ರ ಎತ್ತರ ನನ್ ಚಪ್ಪಲಿ ಬಡ್ದಂಗ ಆಕೈತೆ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮಣೇ ತಸ್ಮೇ ಶ್ರೀ ಗುರವೇ ನಮಃ. ನೋಡ್ರಪ್ಪ,
ಇದೇ ಸಂದರ್ಭದಲ್ಲಿ ಕೂಡ ಮಾತಾಡೋದು ಏನಾಗಿತ್ತು ಗೊತ್ತಿಲ್ಲ, ವಿವಾದ ಮತ್ತು ಅಪವಾದ ಆಗ್ತಿರ್ತದೆ. ಯಾಕಂದ್ರೆ ರೊಕ್ಕದ ಹಣಕಾಸಿನ ವ್ಯವಹಾರ ಇರೋದ್ರಿಂದ ಕಾರ್ಖಾನೆ ಮಾಲೀಕರ ಜೊತೆ ವಿವಾದ ಆಗ್ತದೆ. ಆದ್ರೂ ರಾಜ್ಯದ ಮುಖ್ಯಮಂತ್ರಿ ಜವಾಬ್ದಾರಿ ಐತಿ. ಈ ಚಳವಳಿಯನ್ನು ಗೌರವಿಸೋದು, ಈ ಚಳವಳಿಗಾರರನ್ನ ಒಂದು ಯಶಸ್ವಿಯಾಗಿ ಒಯ್ತಕ್ಕಂಥದ್ದು ಈ ರಾಜ್ಯದ ಮುಖ್ಯಮಂತ್ರಿ ಜವಾಬ್ದಾರಿ ಐತಿ. ರೈತರ ಕಬ್ಬು ಬೆಳೆಗಾರರನ್ನ ಕಾಪಾಡ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿ ಜವಾಬ್ದಾರಿ ಐತಿ. ಗೌರ್ಮೆಂಟ್ ತೆರಿಗೆ ನಾವು 1,000 ಕೋಟಿ
ಸರ, ನಿಮ್ ತಾಲೂಕಾ ಅಧ್ಯಕ್ಷರು ಕರೆ ಕೊಟ್ಟಿದಾರ್ರಿ
ಮಾಡ್ಲೇಬೇಕು. ನಾವು ತಾಲೂಕು ಜನಾಂದೋಲನ ಇರೋದ್ರಿಂದ ಬೆಲೆ ನಿಗದಿ ಆಗ್ಬೇಕು, ನಾಳೆ ಕಾರ್ಖಾನೆ ಪ್ರಾರಂಭ ಆಗ್ಬೇಕು ಅನ್ನುವಂಥದ್ದು ಕೂಡ ಗಂಭೀರವಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ಸರ. ಸರ. ಸರ, ನಿಮ್ ತಾಲೂಕಾ ಅಧ್ಯಕ್ಷರು ಕರೆ ಕೊಟ್ಟಿದಾರ್ರಿ.
ನಿಲ್ರು ಏ ಹೇಳುತಕ ಕೇಳ್ರಿ ತಮ್ಮಗಳ್ರಿ.
ಚಳವಳಿ
ಹಲೋ
ಶಿವಾನಂದ ಪಾಟೀಲ ಇವತ್ತು ಕೈ ಮುಗಿತೀನಿ, ವಿನಂತಿ ಮಾಡ್ಕೋತೀನಿ, 2 ದಿವಸ ಅವಕಾಶ ಕೊಡೋಣಂದ್ರೆ ಈ ಸರ್ಕಾರಕ್ಕೆ ಅಪಮಾನ ಮಾಡದ ದಯವಿಟ್ಟು ಎಲ್ಲಾ ರೈತ ಬಂಧುಗಳು ಇಡೀ ರಾಜ್ಯದ ಎಲ್ಲಾ ರೈತ ಬಂಧುಗಳಲ್ಲಿ ವಿನಂತಿ, ನಾವು ಕಡೆ ಕರೆ ಕೊಡ್ತೀವಿ, ದಯವಿಟ್ಟು ಬೀದಿ ಹೋರಾಟನ ಮಾಡಬೇಡ್ರಿ, ಚಳವಳಿ ಮುಂದುವರೆದೈತಿ ಅಂತ ನಿರ್ಣಯ ಎಲ್ಲರೂ ಕೂಡ ಗುರ್ಲಾಪುರದ ಎಲ್ಲಾ ಮೀಡಿಯಾ ದೇವರ ಮುಂದೆ ನಾವು ಸರಿಯಾಗಿ ಇವತ್ತ ಏನು ರೆಸ್ಪಾನ್ಸ್ ಮಾಡ್ತೀವಿ, ನಾಳೆ ಒಂದು ಹೊಸ ನಿರ್ಣಯ ತಗೋತಕ್ಕಂಥ ಕೆಲಸ ಮಾಡ್ಬೇಕಾಗತ್ತಿ. ಅದು ಯಾವಾಗ ಕರೆ ಕೊಡ್ತೀವಿ ತಾವು ದಯವಿಟ್ಟು ಬೀದಿಗೆ ಬರ್ರಿ. ಅನಾವಶ್ಯಕ 100% ತೀರ್ಮಾನ ಮನಸ್ಸು ಮಾಡಿದ್ರೆ ಕರ್ನಾಟಕ ಬಂದ್ ಕರೆ ಕೊಡ್ತೀವಿ. ಯಾಕಂದ್ರೆ 5 ಕೋಟಿ ಜನ, 7 ಕೋಟಿ ಜನ ಇವತ್ತು ಅನ್ನದಾತನ ಉಳಿಸ್ಲಿಕ್ಕೆ, ರಾಜ್ಯದ ನನ್ನ ಎಲ್ಲಾ ರೈತ ಬಂಧುರನ್ನ ಕಬ್ಬು ಬೆಳೆಗಾರನ ಉಳಿಸ್ಲಿಕ್ಕೆ ಎಲ್ಲರೂ ತೀರ್ಮಾನ ಮಾಡ್ಯಾರು.
ಸರ, ಒಂದೇ ಕರೆ ಕೊಡ್ಬೇಕ್ರಿ.
ಇದು ಭಾರತದ ಐತಿಹಾಸಿಕ ಚಳವಳಿ, ಜನಾಂದೋಲನ ಚಳವಳಿ ಆಗೈತಿ. ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿ ಅವರು ಈ ಚಳವಳಿಯನ್ನ ಗಂಭೀರವಾಗಿ ಪರಿಗಣಿಸಿ ಇವತ್ತಿಂದ ಇವತ್ತ ಕಬ್ಬಿಣದ ಪ್ರದರ್ಶನ ಮಾಡಿ ರೈತರ ನಾಳೆಯಿಂದ ಕಾರ್ಖಾನೆ ಪ್ರಾರಂಭ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥದ್ದು ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ. ಪ್ರತಿಭಟನೆ ಈಗ ಇದು ಗುರ್ಲಾಪುರ ಏನು ನಮ್ಮಲ್ಲಿ 9 ದಿವಸ ಗುರ್ಲಾಪುರ ಸರ್ಕಲ್ ದಲ್ಲಿ ನಡೀತಾ ಇದೆ. ಈ ಚಳವಳಿ ಅಲ್ಲಿ ಹೋಗಿ ನಡೀತದೆ. ಈಗ ಈ ಪ್ರತಿಭಟನೆಯನ್ನ ಇವತ್ತು ಈಗ ಸ್ಥಗಿತಗೊಳಿಸ್ತಕ್ಕಂಥದಕ್ಕೆ ನಾನೇ ಆದೇಶ ಮಾಡಿ ರೈತರನ್ನ ಕರೆದು ನಾನೇ ಇಲ್ಲಿ ಜಾಗಕ್ಕೆ ಬಂದು ನಾವೇ ಕೂಡ ಚಳವಳಿಯನ್ನು ವಾಪಸ್ ತಕೋರಿ, ನೀವೆಲ್ಲ ಗುರ್ಲಾಪುರಕ್ಕೆ ಬರ್ರಿ, ಇವತ್ತು ಬರ್ರಿ, ನಾಳೆ ಬರ್ರಿ ಅಂತ ಕರೆ ಕೊಡ್ತೀವಿ. ಇವತ್ತು ಸರ್ಕಾರ ಒಳ್ಳೆ ನಿರ್ಧಾರ ತಗೋಬೇಕು. ಏನಾದ್ರು ತಗೋದೇ ಹೋದ್ರೆ ನಾವು ನಾಳೆ ಮಧ್ಯಾಹ್ನ 2 ಗಂಟೆಕ ಒಂದು ಮಹತ್ವವಾದ ನಿರ್ಧಾರವನ್ನ ರಾಜ್ಯವನ್ನು ಬಂದ್ ಮಾಡಬಹುದು, ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಬಹುದು. ಎಲ್ಲಾ ನಿರ್ಧಾರಗಳನ್ನ ನಾಳೆ ತಗೋತಾ ಇದ್ದೀವಿ. ಸರ್ಕಾರ ಕೈ ಮುಗಿದು ಕಾಲು ಬಿದ್ದೈತೇನಂದ್ರೆ ಇವತ್ತು ನಮ್ಮ ತಲೆಬಾಗಿ ಐತೆ ನಾವು ಗೌರವ ಕೊಡ್ತಕ್ಕಂಥವ್ರು. ಇವತ್ತು ರಾಜಕಾರಣಿಗಳಂಗ ಸೆರಗು ತಪ್ಪಿಲ್ಲ. ರೈತರ ದಲಿತ ಯಾವ ನಾವು ದುಡಿದಿದ್ದು ನಾವು ಪಾಪ ಕರ್ದೇವ್ ಜನ ಮುಖ್ಯಮಂತ್ರಿ ಮಾಡ್ತಾನೆ ಆಮೇಲೆ ಅಂತೇಳಿ ಗೌರವ ಕೊಟ್ಟದು. ಮುಖ್ಯಮಂತ್ರಿ ಅವರ ಯಾವತ್ತು ಈ ಜನಾಂಗವನ್ನ ಹೇಳ್ತಾರೆ ನೋಡ್ರಿ, ಅದರಿಂದ ನಿಮ್ಗೆ ತೊಂದರೆ ಐತಿ. ಅದಕ್ಕೆ ದಯವಿಟ್ಟು ಮುಖ್ಯಮಂತ್ರಿ ಅವರು ಇವತ್ತು ಎಷ್ಟೊತ್ತಿಗೂ ಪ್ರತಿಭಟನೆಯನ್ನು ನಿವೃತ್ತಿ ಮಾಡ್ಬೇಕಂತೇಳಿ ನಾವು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀವಿ. ಯಾರೋ ಪಿಸ್ತೂಲ್ ಮಾಡ್ಯಾರೋ ಅವ್ರ ಮೇಲೆ ಕಾನೂನು ಕ್ರಮವನ್ನ ಯಾವಾಗಲೂ ರೈತರು ಯಾರು ಹೋರಾಟ ಮಾಡಿಲ್ಲ.
ಮನೆಗೆ ಹೋಗ್ರಿ ಆರಾಮ್ಸೆ, ಓಕೆ. ಬಿಟ್ರಿ ಬಿಟ್ರಿ.